ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ತೆಲಗಿ ರಸ್ತೆಯಲ್ಲಿ ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ನೂತನವಾಗಿ ನಿರ್ಮಿಸಿದ doctor B R Ambedkar matric ನಂತರದ ಪರಿಶಿಷ್ಟ ಜಾತಿ ಬಾಲಕಿಯರ ವಸತಿ ನಿಲಯದ ಕಟ್ಟಡವನ್ನು ಜವಳಿ, ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಅವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸಚಿವರು ಶಿವಾನಂದ ಪಾಟೀಲ್ ಅವರು ಮಾತನಾಡಿದರು. ಪಟ್ಟಣದ ತೆಲಗಿ ರಸ್ತೆಯಲ್ಲಿ ನಿರ್ಮಿಸ್ ನಿರ್ಮಿಸಿದ ಬಾಲಿಕೆಯರ ವಸತಿ ನಿಲಯ ಕಟ್ಟಡ ಅಂದಾಜು ಐದು ಪಾಯಿಂಟ್ ಇಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಕಾರ್ಯಕ್ರಮದಲ್ಲಿ ತಹಶೀಲ್ದಾರರು ವಾಯಸ್ ಸೋಮನಕಟ್ಟಿ, ಸಮಾಜ ಕಲ್ಯಾಣ ಇಲಾಖೆಯ ಗ್ರೇಡ್ ಒನ್ ನಿರ್ದೇಶಕಿ ಮಂಜುಳಾ ಹಿರೇ ಹಿರೇಮನಿ, ಪುರಸಭೆ ಮುಖ್ಯಾಧಿಕಾರಿ ಎಚ್ ಎಸ್ ಚಿತ್ರಗಿ, ಸಹಕಾರ ಮಹಾಮಂಡಳ ನಿರ್ದೇಶಕರು ಈರಣ್ಣ ಪಟ್ಟಣಶೆಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುರೇಶ್ ಹಾರಿವಾಳ್, ಹಲವಾರು ಮುಖಂಡರು ಭಾಗವಹಿಸಿದ್ದರು.
ತೋರಿಸಿ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ.
ವರದಿ Nazeer Chorgasti, D M S news, Basavana Bagewadi.
ತಾವು ದಯಮಾಡಿ ಎಲ್ಲ ಮಕ್ಕಳು
ಆಡಳಿತದ ಪರವಾಗಿ, ಸಮಾಜ ಕಲ್ಯಾಣ ಇಲಾಖೆಯ ಪರವಾಗಿ, ಎಲ್ಲ ಇಲಾಖೆಯ ಪರವಾಗಿ, ವಿವಿಧ ಅಭಿವೃದ್ಧಿ ಪರ ಸಂಘಟನೆ.
ಅಂದರೆ ಇಡೀ ಬಸವನ ಬಾಗೇವಾಡಿ ಇಡೀ ಕರ್ನಾಟಕದಲ್ಲಿ ಮಾದರಿಯ ಪಟ್ಟಣ ಆಗ್ತಾ ಇದೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ಪ್ರವಾಸಿಗರು ಬಂದು ಹೋದವರು ಕೂಡ ನನಗೆ ಹೇಳ್ತಾರೆ, ನಮಗೆ ಯಾವುದೇ ಅನಾನುಕೂಲತೆ ಇಲ್ಲ ಅಂತೇಳಿ. ಆ ರೀತಿ ನಾವು ಈ ಪಟ್ಟಣವನ್ನು ಬೆಳೆಸಬೇಕಾಗಿದೆ. ನಿಮ್ಮೆಲ್ಲರ ಸಹಾಯ ಸಹಕಾರ ಭಾಳ ಅವಶ್ಯವಿದೆ. ಜೊತೆಗೆ ಈ ವಿದ್ಯಾರ್ಥಿಗಳಿಗೆ ಇಲ್ಲಿ ಬಂದು ವಸತಿ ನಿಲಯದಲ್ಲಿ ವಾಸಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನೆಲ್ಲರಿಗೆ ಶುಭವನ್ನು ಹಾರೈಸ್ತೀನಿ. ಜೊತೆಗೆ ಅವರಿಗೇನು ಊಟ ಉಪಚಾರಗಳು ಬೇಕು, ಇವತ್ತು ಸರ್ಕಾರಿ ಸವಲತ್ತುಗಳಿಂದ ಕಾಟು, ಬೆಡ್ಡು ಮತ್ತು ಇನ್ನಿತರ ಎಲ್ಲ ಸೌಕರ್ಯಗಳನ್ನು ಆದಷ್ಟು ತೀವ್ರವಾಗಿ ನಿಮಗೆ ಒದಗಿಸಿಕೊಡ್ತೀನಿ ಅಂತಕ್ಕಂಥ ಭರವಸೆ ಕೂಡ ನಿಮಗೆ ಕೊಡ್ತಾ, ಎಲ್ಲ ಸವಲತ್ತುಗಳು ಸಿಗ್ತವೆ, ಬಾತ್ರೂಮ್ ಸವಲತ್ತುಗಳು ಸಿಗ್ತವೆ, ಜೊತೆಗೆ ಊಟ ಉಪಚಾರದ ವ್ಯವಸ್ಥೆ ಆಗ್ತದೆ ಮತ್ತು ಸರ್ಕಾರಿ ಸವಲತ್ತುಗಳನ್ನು ಕಾಲಕ್ರಮೇಣ ಇಲ್ಲೇ ತಂದು ಇಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಿಮಗೆ ಶುಭವನ್ನು ಹಾರೈಸಿ ಇಲಾಖೆಯ ಎಲ್ಲ ಮುಖ್ಯಸ್ಥರು ಈ ಕಾರ್ಯಕ್ರಮಕ್ಕೆ ಅವರಿಗೆ ಸಹಕಾರಿಯಾಗಿ ಬಸವನ ಬಾಗೇವಾಡಿ ಎಲ್ಲ ವಸತಿ ನಿಲಯಗಳು ಮಾದರಿಯ ವಸತಿ ನಿಲಯಗಳಾಗ್ತಕ್ಕಂಥ ದೃಷ್ಟಿಯಲ್ಲಿ ಇಲ್ಲಿನ ತಾಲೂಕಾ ದಂಡಾಧಿಕಾರಿ ಆದಿಯಾಗಿ ಎಲ್ಲರೂ ಕೆಲಸ ಮಾಡಬೇಕು. ಪುರಸಭೆಯವರು ಕೂಡ ಇವ್ರಿಗೆ ಸವಲತ್ತನ್ನು ಸೃಷ್ಟಿ ಮಾಡಿಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ. ವಾಟರ್ ಸಪ್ಲೈ ಕನೆಕ್ಷನ್ ಐತಲ್ಲ ಮುನ್ಸಿಪಾಲ್ಟಿ ಅದು ಬೋರ್ದದು? ಮುನ್ಸಿಪಾಲ್ಟಿದು ಕೊಟ್ಟಿಲ್ವಾ?